ಏಳು ಜನ್ಮ ಅಲ್ಲ, ಹದಿನಾಲ್ಕು ಜನ್ಮ ಇದ್ರು ನಿಮ್ಮ ಆಗುದು ಯಾರಿಗೂ ಬೇಡ.
ಆಗುವುದು ಬೇಡ.
ಯಾವ ಸತ್ತವ್ರಿಗೆ ಬೇಕ್ರಿ? ರಾಗಣ್ಣ, ಸುನಿಲಣ್ಣ, ಸುಜನಣ್ಣ, ಆ ನರಸಿಂಹಣ್ಣ. ಅದು ನಿಮಗೆ ಗೊತ್ತೈತ್ರಿ.
ಯಾವ್ದದು?
ನೀವು ಯಾವಾಗಲೂ ಹೋಗಿ ಬರ್ತಾ ಇರ್ತೀರಿ ಅಲ್ಲಿ.
ಎಲ್ಲಿಗೆ?
ಅದು ವೈನ್ ಶಾಪ್ ಅಲ್ಲಿ ಸರೋವರ.
ಅಲ್ಲ, ನೀ ಯಾವತ್ತು ಅಲ್ಲಿಗೆ ಹೋಗುವುದ ನಾನು?
ನೋಡಪ್ಪ, ಅಪ್ಪ ಅಣ್ಣಪ್ಪ, ಯಾಕಪ್ಪ ಅಣ್ಣಪ್ಪ ನಿನಗೆ ಅಣ್ಣ, ನೀನು ಅಣ್ಣನೂ ನೀನೇ, ಅಪ್ಪನೂ ನೀನೇ, ಒಂದೊಂದು ದೊಡ್ಡ ಅಣ್ಣಪ್ಪ ನೀನೇ.
ಪಾಪಿ ಸುಯೋಧನ ಸಿಗಬೇಕಿತ್ತು. ನೀವೊಂದು ಇವತ್ತು ಧರ್ಮಕ್ಕೆ ಸತ್ತು ಹೋಗ್ತಿದ್ಯಲ್ಲ ಪುಣ್ಯಾತ್ಮ.
ಅಲ್ರಿ ಅಪ್ಪರ, ನಿಮ್ಗೇನಾತೆ?
ಆ ಏನಾಯ್ತು ಅಂದ್ರೆ ನನ್ನ ವೈರಿ ಸಿಕ್ಕಿದ್ದ ಈ ದಿವಸ.
ಯಾಕೆ ಎತ್ತಿದ್ರಿ ನೀವು? ಅಂದ್ರೆ ನಮ್ಮ ನೋಡ್ಕೊಂಡ್ರೆ ನಿಮ್ಗೆ ಕೌರವನ್ ಕಂಡಾಗ ಆತೇನೆ?
ಛೇ, ನಿನ್ನ ನೋಡಿದ್ರೆ ಹಾಗಲ್ವ?
ಹಾ.
ನೀ ಅಷ್ಟೊತ್ತಿಗೆ ಬಂದಿಯಲ್ಲ.
ಅದೇ ಹೇಳುದು ನಾನು.
ಆ
ನನ್ನ ನೋಡಿ ಕೌರವನ್ ಕಂಡಾಗ ಆತಂದ್ರ ನಂಗೂ ಒಂದು ಯೋಗ ಅಂತ ಲೆಕ್ಕ ಹಾಕಿದೆ.
ಹಾ. ಆ ಯೋಗ ಬಂದು ಬರ್ಲಿ.
ಏ ಹಂಗಲ್ರಪ್ಪ, ನೀವು ಎತ್ತು ಬಿಟ್ರಿ ಗದಿನ ತಲೆ ಬಿಟ್ಟಿದ್ರ ತಲೆ ಹೊಟ್ಟೊಳಗೆ ಹೋಗ್ತಿತ್ತ.
ಹಾ. ಹೌದು. ಹಾ. ಹೌದು.
ಕಣ್ಣು ನೋಡಿ ಪಿಳಿ ಪಿಳಿ ಬೀಳ್ತಿತ್ತ.
ಸತ್ತ ಹಾಳಾಗೋಗ್ತಿತ್ತು.
ಹಂಗಲ್ರಿ, ಅವಸರ ಮಾಡ್ರಿ.
ಹಾ.
ಕುಂದ್ರಿ. ನಮಸ್ಕಾರ ರೀ ಅಪ್ಪ.
ಒಳ್ಳೆಯದಾಗ್ಲಿ.
ಗೊತ್ತಾಯ್ತೇನೆ?
ಯಾರು ನೀನು?
ಗೊತ್ತಾಗಿಲ್ಲ?
ಇಲ್ಲ.
ಅದೇ ಅದೇ ಮಾಡ್ತಿರ್ತೀನಿ.
ಮಂದಿ ಕೂಡಿ ನಾವು ಓಟೋಟಾಗಿ ಕೂಟ ಹಾಕಿ ಕೂಟ ಹಾಕಿ ಕೂಟ ಹಾಕಿ ಕೂಟ ಹಾಕಿ ಬಲೆಯ ಬೀಸಿದೆವು, ಬಲೆಯ ಬೀಸಿದೆವು, ಬಲೆಯ ಬೀಸಿದೆವು. ಮಿಗ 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 ಮೊಲ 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 ಮೊಲ
ಮಲ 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 ಮಲ.
ಮಿಗ ಮೊಲ ಕಾಟಿ ಕಾಡ್ಕೋಡಲ ನುಗ್ಗಿದವು, ಕಾಟಿ ಕಾಡ್ಕೋಡಲ ನುಗ್ಗಿದವು.
ಯಪ್ಪವ್ರ, ನಮಸ್ಕಾರ ರೀ.
ಯಾರ ನೀನು? ಹಾ, ಇಲ್ಲ.
ಯಾರು ಗೊತ್ತಾಗಿಲ್ಲ ನಿಮ್ಮ ಮಾವ ರೀ.
ಥು, ನನ್ನ ಮಾವನ
ಹಾ,
ಈ ಜನ್ಮದಲ್ಲಲ್ಲ, ಏಳೇಳು ಜನ್ಮದಲ್ಲಿ ನೀ ಹುಟ್ಟಿ ಬಂದರೂ ನನ್ನ ಮಾವನಾಗುವುದಕ್ಕೆ ಸಾಧ್ಯತೆ ಇಲ್ಲವೇ ಇಲ್ಲ.
ಮತ್ತ ಹಾ ಏಳು ಜನ್ಮ ಅಲ್ಲ, ಹದಿನಾಲ್ಕು ಜನ್ಮ ಇದ್ರು ನಿಮ್ಮ ಆಗುದು ಯಾರಿಗೂ ಬೇಡ.
ಹಾ ಹಾ, ಆಗುವುದೂ ಬೇಡ, ಆ ಅನಿವಾರ್ಯತೆ ಬರುವುದೂ ಬೇಡ.
ಯಾವ ಸತ್ತವ್ರಿಗೆ ಬೇಕ್ರಿ. ನಿಮ್ಮ ಮಾವ ಯಾರು ಆಗ್ತಾರ್ರಿ?
ಮತ್ತ ನೀನು ಹ ನೀನು
ಯಾವ ಸತ್ತವ್ರಿಗೆ ಬೇಕ್ರಿ ಅದು. ಹಂಗಲ್ರಿ, ನಿಮ್ಮವ.
ನೀನು ನಮ್ಮ ನಮ್ಮವರಲ್ಲಿ ನೀವೊಬ್ಬನೇ ಅಲ್ಲ, ಬಹಳ ಮಂದಿ ಇದ್ದಾರೆ.
ಹ್ಞೂನ್ರಿ, ಭಾಳ ಜನ ಅದಾರ. ಅದ್ರಲ್ಲಿ ನಾನು ಯಾರು?
ಅದರಲ್ಲಿ ನೀನು ಯಾರು?
ಬೇವಿನ ಆಳ.
ಬೇವಿನ.
ಹ್ಞೂನ್ರಿ, ನೀವು ಹೇಳ್ದಲ್ರಿ ಬೇವರ್ಸ್ಗೆ ಬರ್ಬೇಕು ಅಂತ.
ಹ ಹ ಹ ಹ ಬೇವನ್ನ ಅರಸಿ ಬನ್ನಿ.
ನಾ ಬಂದೆ ಬೇವರ್ಸಿ ಅಂತಂಡ.
ನಿನ್ನ ಹುಟ್ಟಿದವನಿದ್ದೇನೆ, ಬೇವನ್ನ ಅರಸಿ ಬನ್ನಿ.
ಅದೇ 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 ಅದೇ.
ಹ ಹ
ಹಾಗಾಗಿ ನಾನು ಹೊರಟದ್ರಿ.
ಹೌದಾ?
ಹೋದ ಒಬ್ಬರೇ ಹೋದಲ್ರಿ ಪೋರ ಅಲ್ರಿ, ಭಾಳ ಜನ ಇದಾರ.
ಓರ್ವನೇ ಹೋದದ್ದಲ್ಲ ಇನ್ನ. ಹೌದಾ?
ಸಣ್ಣಣ್ಣ, ದೊಡ್ಡಣ್ಣ, ರಾಗಣ್ಣ, ಸುನೀಲಣ್ಣ, ಸುಜನಣ್ಣ, ನರಸಿಂಹಣ್ಣ, ಲಚ್ಚಣ್ಣ ಇದ್ರಪ್ಪ ಅಂದ್ರೆ ಶಶಿಧರಣ್ಣ ಏನದ್ರು ಅವರು.
ಹಾ ಹ್ಮ್ ಹ್ಮ್ ಹಾ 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 ಹ್ಮ್ ಹಾ
ಹಾ, ಅವರೆಲ್ಲ ಒಟ್ಟಾಗಿ ನಾವು, ಹಾ ಹೌದ್ರಿ, ಒಟ್ಟಾಗಿ ನಾವು ಕಾಡ್ತಾ ಹೋದ್ರಿ.
ಹಾ ಎಲ್ಲವರು ಒಟ್ಟಾಗಿ ಹಾ ಹಾ ಕಾಡಿನ ತಾವು ಹೋದ್ರಿ.
ಹ್ಞೂನ್ರಿ ಅಪ್ಪವ್ರ, ಇದೆಲ್ಲ ಏನಿದೆ, ಇದೆಲ್ಲ ಯಾಸಾರಿ.
ಆಮೇಲೆ ಹ್ಮ್ ವೇಷ.
ಹ್ಞೂನ್ರಿ, ಬ್ಯಾಡ್ರಿ ಯಾಸ.
ಓಹೋ, ಆಹಾ ಹಾ
ಯಾಸ ಮಾಡಿದ ಮೇಲೆ ಸ್ವಲ್ಪ ಮಟ್ಟಿಗೆ ಬಾಸಿನೂ ಬೇಕಲ್ರಿ.
ಖಂಡಿತ ಬೇಕೇ ಬೇಕು.
ನಾವು ರೂಢಿ ಮಾಡ್ಕೊಂಡಿವಿ ಅಂದ್ರೆ ಯಾರು ಯಾವ ವೇಷನೇ ಮಾಡಲಿ, ಆ ವೇಷಕ್ಕೆ ತಕ್ಕ ಸ್ವಲ್ಪ ಆದ್ರೂ ಬಾಸಿ ಬೇಕು.
ಹಾ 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 ಹ್ಮ್ ಭಾಷೆ ಬೇಕು.
ವೇಷ ಯಾವುದೇ ಮಾಡ್ಕೊಂಡು ಭಾಷೆ ಯಾವ್ದು ಹೋಗ್ಬಿಟ್ರೆ ಸಂಬಂಧ
ಹಾ ಅದು ವೇಷ ಅಂತ ಆಗುವುದಿಲ್ಲ.
ಆಗುದಿಲ್ರಿ.
ಆಹಾ.
ಅದಕ್ಕೆ ಈ ಭಾಷೆ ಒಟ್ಟು ಮಾಡ್ಕೊಂಡು ನಾವ ಹಂಗೆ ಲೆಕ್ಕೆಲ್ಲ ಹಾಗೆಲ್ಲ ಒಟ್ಟು ಮಾಡ್ಕೊಂಡ ನಾವು ಹೋತ್ರಿ ಅಪ್ಪವ್ರ.
ಹ. ಸರಿ. ಹೌದಾ?
ಒಂದೆರಡು ಕಡೆ ಅಲ್ರಿ, ಬಹಳ ಕಡೆ ಹೋತ್ರಿ.
ಹ. ಹ್ಮ್.
ಎಲ್ಲಿಗೆ?
ಎಲ್ಲಿಗೆ?
ಕಾಡ್ತಾವು ಹೋತ್.
ಹ.
ಮೊದಲು ಗೂಟ ಹಾಕಿದ್ದ, ಹಾ, ಬಲೆ ಕಟ್ಲಿಕ್ಕೆ.
ಊಟ ಹಾಕೋದು. ಹ ಹ ಹ.
ಆಮೇಲೆ ಸಾರ್ಕೆ ಹಬ್ಬದ ಬಲೆ ಬೀಸದ್ದ.
ಹ್ಮ್. ಒಲೆ ಬೀಸಿ.
ಅವನ್ರಿ ಅಪ್ಪವ್ರ.
ಹ್ಮ್.
ಅದು ಹೋಗುವಾಗ ಸುಮ್ಮನೆ ಹೋಗಿಲ್ರಿ.
ಹ. ಮದ.
ಆಯ್ದ ಪೈದ.
ಹಾ, ಈ ಆಯುಧ ಪಾಯುಧ ಅಂದ್ರೆ ಎಂತದ್ದು?
ಆಯುಧ ಅಂದ್ರೆ ಇದ, ಪಾಯ್ದ ಅಂದ್ರೆ ಸಣ್ಣದ.
ಹೋ ಹೋ ಹೋ.
ಆಯ್ದ ಪೈದ.
ಸರಿ.
ನಾಯಿ ಕುನ್ನಿ.
ಏ, ಎಂತದ್ದ ನಾಯಿ ಕುನ್ನಿ?
ನಾಯಿ ಬೇರೆ ಕುನ್ನಿ ಬೇರೆ.
ಅದು ಹೇಗದು?
ನಾಯಿ ಅಂದ್ರೆ ಗಂಡ, ಕುನ್ನಿ ಅಂದ್ರೆ ಪಗಿ ನಾಯಿ.
ಏನು ನಿನ್ನ ಅನುಭವ ಪುಣ್ಯ!
ಹ್ಞೂ, ನಮ್ಮೆಲ್ಲ ಹಂಗೆ ಅಲ್ಲ.
ಸರಿ ಸರಿ.
ಅವೆಲ್ಲ ಒಟ್ಟು ಮಾಡ್ಕೊಂಡ ನಾವು ಹೋತ್ರಿ.
ಹ್ಮ್.
ಹೋಗಿ ಬ್ಯಾಂಕಿ ಆಡತ್ತ.
ಹ್ಮ್.
ಬ್ಯಾಂಕಿ ಅಂದ್ರೆ ಹೆಂಗ ಅಂತೇಳಿ
ಹೇಗಾಯ್ತು?
ಇಟಿ ಕಟಾರಿ ಇರಿತ ಗೋಗಿಯೋ, ಈಟಿ ಕಟಾರಿ ಇರಿತ ಗೋಗಿ, ಈಟಿ ಕಟಾರಿ ಇರಿತ ಇರಿತ ಕಟಾರಿ ಇರಿತ ಇರಿತ.
ಏ,
ಏ,
ಯಾಕೆ ಉಪದ್ರ ಕೊಡ್ತೀಯ?
ಹಂಗಲ್ರಿ, ಕೈಯಾಗ ಏನು ಇದ್ದಿಲ್ಲ.
ಇಟಿ ಕಟಾರಿ ಇರಿತ ಗೋಗಿ, ಬೇಟೆಯೋಡಿ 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 ಬೇಟೆಯೋಡಿ.
ಅಲ್ಲೇ
ಬೇಜಾರಾಗಿ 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 ಬೇಜಾರಾಗಿ.
ಏಯ್!
ಓಯ್
ಬೀಟಾದ ಕೈಪಾಲದ ಕರದಡಕೆ, ಬೀಟಾದ ಕೈಪಾಲದ ಕರದಡಕೆ, ಬಂದಲ್ಲಿ ನಾವು ನೀರಾಟ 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 ಗಿಳಿಯೇ ಕಳೆಯ ಬೇಸರಿಕೆ. ಬಂದಲ್ಲಿ ನಾವು ನೀರಾಟ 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 ಗಿಳಿಯೇ ಕಳೆಯ ಬೇಸರಿಕೆ. ಸಲಾಮು ಒಡೆಯ ಭರದಿ ನಿಂದೇವು ಸ್ವಾಮಿ ನಿಮ್ಮೆಡೆಯ. ಸಲ ಸಲ ಸಲ.
ಯಪ್ಪವ್ರ, ಹಂಗೆ ಬ್ಯಾಂಕಿ ಆಡಿದ್ರಿ ಅಪ್ಪವ್ರ.
ಹ್ಮ್. ಹ್ಮ್.
ಬ್ಯಾಂಕಿ ಅಂದ್ರೆ ಹಂಗೆ ಈಟಿಯ ಇರ್ತ, ಕತ್ತಿಯ ಕಡ್ತ.
ಹೇಗ? ಹಾ. ಇಟ್ಟ.
ಓನ್ರಿ, ಹಂಗ ಬ್ಯಾಂಕ್ ಆಡದ್ದೆ ಆಡದ್ದ.
ಆಹಾ. ಆಮೇಲೆ?
ಒಂದಲ್ಲ ಎರಡಲ್ಲ ಪ್ರಾಣಿ ಎಟ್ಟು ಬೇಕ.
ಹಾ. ಹೌದಾ?
ಹ್ಞೂನ್ರಿ, ಆಡ್ಕೊಂಡು.
ಬೇಕಾದ ಪ್ರಾಣಿಗಳು.
ನೋಡ, ಕಾಡ್ಕೋಳಿ, ಕಾಡ್ ಕುರಿ, ಆಮೇಲೆ ಕಾಡೆಮ್ಮೆ, ಹಂದಿ, ಜಿಂಕೆ, ಮೊಲ, ಯಾವ್ದು ಬೇಕು ಹುಡುಗರು ಬೇಕು
ಹ್ಮ್ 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 ಹಾ ಎಲ್ಲ ಬಿತ್ತು.
ಎಲ್ಲ ಬಿತ್ತರಿ ಅಪ್ಪ. ಹೌದಪ್ಪ.
ಬೇಟೆಯಾಡಿದ ಕಾರಣ ಆಮೇಲೆ
ಹಾ ಹ್ಞೂನ್ರಿ. ಹಾಗೆ ಬೇಟೆ ಆಡ್ತಾ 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 ನಮಗೆ ಆಯಾಸ ಆತ್ರಿ.
ಹಾ ಸಹಜ, ವಿಶ್ರಾಂತಿ ಬೇಕೇ ಬೇಕು.
ಹ್ಞೂನ್ರಿ. ಆ ಕುಡಿಬೇಕು ಅನಿಸ್ತ್ರಿ.
ಏನನ್ನ
ಏನು ಕುಡಿತಾರ ಆಯಾಸ ಆದ್ರ?
ಬಾಯಾರಿಕೆ ಆಯಿತು ಅಂತ ಆದ್ರೆ ನೀರು ಬೇಕೇ ಬೇಕು.
ಅದನ್ನೇ ಅರ್ಸದ್ ನಾವು.
ಸರಿ ಸರಿ.
ಎಲ್ಲ ಅರ್ಸಿದ್ರು ನೀರಿಲ್ಲ ರೀ ಅಪ್ಪರ.
ಹಾ ಇಲ್ವಾ?
ನೀರನ್ನ ನರ್ಸಿ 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 ನರ್ಸಿ
ಎಂತದ್ದ ನರ್ಸಿ ನರ್ಸಿ ನೀರನ್ನ ಅರಸಿ ಅರಸಿ ಹಾ ಆಹಾ ಹೌದಾ?
ನೀರನ್ನ ನರ್ಸಿ ಎಲ್ಲ ಅರಸಿದ್ರು ನೀರಿಲ್ರಿ ಅಪ್ಪರ. ತಲೆ ಬಿಸಿ ಆತು. ನೀರಿಲ್ಲ ಅಂತೇಳಿ ನಾವು ಮರ ಏರಿ ಆತು.
ಹಾ ಮರ ಯಾಕೆ ಏರ್ದ್ರ?
ಅದೇ ಬುದ್ಧಿವಂತಿಕೆ ರೀ ಅಪ್ಪರ.
ಹಾ ಹಾ
ಮೇಲೆ ನಿಂತ್ಕೊಂಡು ಕೆಳಗೆ ನೋಡಿದ್ರೆ ಎಲ್ಲೇ ದೂರದ ನೀರಿರಲಿ ಕಣ್ಣಿಗೆ ಕಾಣ್ತಾವು.
ಹಾ ಹ್ಮ್ ಆ ಹಾ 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 ಪಕ್ಷಿಗಳು.
ನೀರು ಪ್ರದೇಶದಾಗ ಮ್ಯಾಕೆ ಈ ಪಕಾಸಿ ಎಲ್ಲ ಹಾರಾಡ್ತಿರ್ತಾವು. ಹ್ಞೂನ್ರಿ.
ಹಾ ಹಾ ಸರಿ ಸರಿ, ಬುದ್ಧಿವಂತ.
ಅಲ್ಲಿ ನೀರೈತಂತಲೇ ಲೆಕ್ಕ. ಅದಕ್ಕೆ ನಾವು ಅಲ್ಲಿ ಮೇಲೆ ಹತ್ತಿ ಕೆಳಗೆ ನೋಡಾತ್ರಿ.
ಹಾ ಹಾ ಸರೋವರ.
ಕೆಳಗೆ ನೋಡಿದ್ರೆ ಒಂದು ಸರೋವರ ಐತ್ರಿ. ಹ್ಞೂನ್ರಿ.
ಹಾ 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 ಯಾವುದದು?
ಅದು ನಿಮಗೆ ಗೊತ್ತೈತ್ರಿ. ನೀವು ಯಾವಾಗಲೂ ಹೋಗಿ ಬರ್ತಾ ಇರ್ತೀರಿ ಅಲ್ಲಿಗೆ.
ಎಲ್ಲಿಗೆ?
ಅದು ವೈನ್ ಶಾಪಿನ ಸರೋವರ.
ಅಲ್ಲ, ನೀ ಯಾವತ್ತು ಅಲ್ಲಿಗೆ ಹೋಗುವುದ? ನಾನು
ನಿಮ್ಮನ್ನ ನಾನು ನೋಡಿನಿ, ಅಲ್ಲೋದ್ ನಾನು ನೋಡಿನಿ.
ಹಾ ಹೌದಾ?
ಅದಕ್ಕೆ ನಾನು ನೆನಪು ಹೇಳಿದ್ದ ವೈನ್ ಶಾಪಿನ ಸರೋವರ.
ಯಾವುದು ಅಂದೆ ಅದು? ಅದಲ್ವಾ, ವೈಶಂಪಾಯನ ಸರೋವರ.
ವೈನ್ ಏನ
ವೈಶಂಪಾಯನ ಸರೋವರ.
ನಾ ಮತ್ತೇನು ಹೇಳೀನಿ? ನಾ ಅದನ್ನೇ ಹೇಳುತ್ತೆ.
ಓಹೋ ಹೋ ಹೋ, ಬೇಡ ಬೇಡ, ನೀ ಹೇಳುವುದೇ ಬೇಡ.
ವೈನ್ ಅದೇ ಸರೋವರ.
ವೈಶಂಪಾಯನ ಸರೋವರ.
ಯಾವಪ್ಪಣ್ಣ ಸರೋವರ ಹೇಳ್ತಾರೆ.
ಆ ಇನ್ನೊಂದು ಹೆಸರುಂಟು, ದ್ವೈಪಾಯನ ಸರೋವರ
ಯಾವಪ್ಪಣ್ಣ ಸರೋವರ, ಆ ಅದೇ ವರ ವರ.
ಅಲ್ವಾ?
ಹಾ ಹ್ಞೂನ್ರಿ.
ಹಾ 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 ಸರಿ.
ಅಲ್ಲೆಲ್ಲ ಹೋಗಿ ನೀರು ಬೇಕು ಅಂತ ನೀರೆಲ್ಲ ಕುಡ್ದಾಯ್ತ್ರಿ. ನೀರು ಕುಡಿದ ಮೇಲೆ ನಾವೆಲ್ಲ ಸ್ನಾನ ಮಾಡಿದ್ರಿ.
ಹಾ ಹ್ಮ್ ಹ್ಮ್ ನೀರನ್ನ ಜಲಕ್ರೀಡೆ.
ನೀರನ್ನು ಕರಡಿದ್ರಿ. ಕರಡದ್ದ ಕ್ರೀಡೆ ಅಲ್ರಿ.
ಹಾ
ನೀವು ನಿಮ್ಮಂತರ ಆಡಿದ್ರೆ ಕ್ರೀಡೆ, ನಮ್ಮಂತರ ಕರಡುವುದೇ ಅದು.
ಹಾ
ಅದಕ್ಕೆ ಹಂಗೆ ಹೇಳಿದ್ ನಾನು.
ಹಾಗೆ.
ಹಂಗೆ ಹೊಟ್ಟೆ ತುಂಬ ನೀರು ಕುಡ್ದು ಮೇಲೆ ಬಂದಾತ್ರಿ ಅಪ್ಪ.
ಹಾ ಆಮೇಲೆ ಹಾ ಏನು?
ಮೇಲೆ ಬಂದದ್ದೇ ಬಂದದ್ದ ಶುರುವಾತ್ರಿ ನಿಮ್ಮ ಅಪ್ಪನ ಉಪದ್ರ.
ಓ, ವಾಯುವಿನ ಉಪದ್ರ.
ಹ್ಞೂನ್ರಿ.
ಹಾ ಹಾ
ಅಯ್ಯೋ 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 ಹಂಗಾಳೆ ಬೀಸ್ತಿರ್ಬೇಕಾದ್ರೆ ಮೊದ್ಲೇ ಆಯಾಸ ಆಗಿತ್ತು.
ತಂಪಾದ ಗಾಳಿ. ಹಾ ಹಾ ಹ್ಮ್ ಹ್ಮ್ ಹಾ ಹಾ
ಹೊಟ್ಟೆ ತುಂಬ ನೀರು ಕುಡ್ದದ್ದ. ಹಾಗೆ ಅಲ್ಲಿ ಮರ ಇತ್ರಿ. ಮರದ ಬೇರೆ ತಲೆ ಕೊಟ್ಟ ನಿದ್ದೆ ಮಾಡ್ಕೊಂಡ ಈಗ ಎದ್ದು ಬಂದೇನಿ.
ನಿನ್ನನ್ನು ಯಾಕೆ ಕಳುಹಿಸಿಕೊಟ್ಟೆ ನಾನು? ನೀನು ಮಾಡಿದ್ದಾದ್ರೂ ಏನ?
ಏನ್ರಿ?
ಏನ್ ನಿದ್ದೆ ಮಾಡ್ತೀಯ ಅಲ್ಲಿ?
ಹಾ ಹಾ ಹಂಗೆ ತಪ್ಪು ಬೇಡ್ರಿ. ಎಲ್ಲವರು ಮಲಗಾರ, ನಾನು ಮಲಗಿನಿ, ಕಣ್ಣು ಮುಚ್ಚೀನಿ, ನಿದ್ದೆ ಮಾಡಿಲ್ರಿ.
ಕಣ್ಣು ಮುಚ್ಚಿದ್ದೀಯ, ನಿದ್ದೆ ಮಾತ್ರ ಬರಲಿಲ್ಲ.
ನಿದ್ದೆ ಮಾಡಿಲ್ರಿ. ಮೊದಲಾದ ಕಣ್ಣು ಮುಚ್ಚಿ ನಿದ್ದೆ ಮಾಡ್ತಿದ್ದೆ. ಯಾಕೆ?
ಯಾಕೆ?
ಯಾವ ರಗಳೆ ಇಲ್ಲ ಅಂತ. ಒಂದ್ ದಿವಸ ಸುಮ್ಮನೆ ಕಣ್ಣು ಮುಚ್ಚಿಕೊಂಡು ಮಲಗೀನಿ, ನನ್ನ ಸುದ್ದಿ ಹೇಳಕತ್ತಾರ ಉಳಿದವರೆಲ್ಲ. ಅವತ್ತೇ ಲೆಕ್ಕ ಹಾಕಿನ ನಾನು, ಕಣ್ಣು ಮುಚ್ಚಿದ್ರು ನಿದ್ದೆ ಮಾಡಬಾರ್ದ, ನಿದ್ದೆ ಮಾಡಿದ್ರೆ ನನ್ನ ಸುದ್ದಿ ಹೇಳ್ತಾರ, ನಮ್ಗೆ ಗೊತ್ತಾಗಂಗಿಲ್ಲ.
ನಿದ್ದೆ ಬಂದಂತೆ ನಟಿಸಿದ ನೀನು.
ಅದಕ್ಕೆ ನಾನು ಎಲ್ಲೇ ಮಲಗಲಿ ಹಿಂಗೇ ಮಾಡ್ತೀನಿ ಬಿಟ್ರೆ ನಿದ್ದೆ ಮಾಡಂಗಿಲ್ರಿ. ಅದಕ್ಕೆ ನನ್ನ ಸುದ್ದಿ ಯಾರು ಹೇಳುವುದೇ ಇಲ್ಲ. ಆ ಪಾಪಿಗಳು ನಿದ್ದೆ ಬರಲ್ಲ, ಅವ್ನು ನಾಟಕ ಮಾಡ್ತಾರ ಅಂತ.
ಬಹಳ ಬುದ್ಧಿವಂತ ಇದ್ದಾನೆ ಅಂತ.
ಹ್ಞೂನ್ರಿ.
ಸರಿ ಸರಿ.
ಹಾಗೆ ಈಚೆ ದಡದಾಗೆ ನಾನು ಮಲಗೀನಿ, ಆಚೆ ನೋಡ್ತೀನಿ ಅಪ್ಪವ್ರ, ಏನ್ ನೋಡಿದ್ರಿ?
ಏನು?
ಮೂರ್ ಜನ ಅದಾರ.
ಮೂವರಿದ್ದ?
ಹ್ಞೂನ್ರಿ.
ಯಾರವರಲ್ಲ?
ಕೃತವರ್ಮ ಕೃಪರುಗಳ ಕೂಟ ಜೊತೆಯ ಅಶ್ವತ್ಥಾಮ ಮಾಡಿ. ಕೃತವರ್ಮ ಕೃಪರುಗಳ ಕೂಟ, ಕೃತವರ್ಮ ಕೃಪರುಗಳ ಕೂಟ ಜೊತೆಯ ಅಶ್ವತ್ಥಾಮ ಮಾಡಿ, ಜೊತೆಯ ಅಶ್ವತ್ಥಾಮ ಅಶ್ವತ್ಥಾಮ ಮಾಡಿ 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 ಮಾಡಿ. ಕೂತು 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 ಕೂತ್ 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 ಕೂತ್. ಕೂತು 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 ಎಪ್ಪ ನೀರಾಗಿ ಮುಳುಗಿ, ನೀರಾಗಿ ಮುಳುಗಿ. ಕೃತಕದಿ ಕುರುರಾಯ ಇರುತ್ತೌದೇ, ನೀರಾಗಿ ಮುಳುಗಿ ಕೃತಕದಿ ಕುರುರಾಯ ಇರುತ್ತೌದೇ.
ಯಪ್ಪವ್ರ, ನಾನು ಈಚೆ ಅದೀನ್ರಿ.
ಹಾ.
ಆಚೆ ನೋಡಿದ್ರ ಮೂರ್ ಜನ ಇದ್ರಪ್ಪವ್ರ.
ಹಾ. ಆಹಾ.
ಯಾರು ನೋಡ್ತೀನಿ, ಎಲ್ಲ ಪರಿಚಯದಾರ, ಆಚಾರ್ಯ.
ಹಾ. ಹ್ಮ್. ಆಚಾರ್ಯ.
ಹಾ, ನಮ್ಮಲ್ಲೆಲ್ಲ ಆಚಾರ್ಯ. ಹಾ, ಅವ್ರ ಆಚಾರ್ಯತೆ ಹೊಡ್ತ.
ಸರಿ ಸರಿ. ಹಾ ಹಾ.
ಹ್ಞೂ. ಯಾವ ಆಚಾರ್ಯ ನೋಡ್ತೀನಿ, ಆಚೆ ಮೂರ್ ಜನ ಅದಾರ.
ಯಾರೆಲ್ಲ ಇದ್ದಾರೆ?
ಒಂದ ಕುತ್ಕುತ್ ವರ್ಮ,
ಕೃತವರ್ಮಾಚಾರ್ಯರಿರ್ಬೇಕು, ಕೃಪಾಚಾರ್ಯರಿರ್ಬೇಕು, ಹ.
ಒಂದು ಕುಪ್ಪಯ್ಯಾಚಾರ್ಯರು, ಆಮೇಲೆ ಔಷತ್ ಮಾಣಿ,
ಅಶ್ವತ್ಥಾಮಾಚಾರ್ಯರು, ದ್ರೋಣಾಚಾರ್ಯ ಪುತ್ರ ಅಶ್ವತ್ಥಾಮಾಚಾರ್ಯರು.
ದ್ರೋಣಾಚಾರ್ಯರ ಮಗ, ಹ್ಞೂನ್ರಿ. ಅವ್ರು ಮೂರ್ ಜನ ಅದಾರ. ಎಲ್ಲದಾರ?
ಎಲ್ಲಿದ್ದಾರೆ?
ಕೆರೆಯ ಮೇಲದಾರ ದಡದಾಗೆ.
ದಡದಲ್ಲಿ ಏನ್ ಮಾಡ್ತಾ ಇದ್ದಾರೆ ಅವರು?
ಅವ್ರು ನಿಂತಾರ.
ಹಾ, ಹಾ.
ಹೆಂಗ?
ಹಾ.
ದಿಡ್ಗಿ ಕಾಲ್ ಕೊಟ್ಟು ನಿಂತಾರ.
ಹಾ, ಹಾ.
ಹೆಂಗ್ ನಿಂತಾರ? ಅವ್ರ ಕಂಡ ನೀರ್ನಾಗ ಐತಿ.
ಕಣ್ಣಿರುವುದೆಲ್ಲ
ಹಾ, ಮುಖದ ಮೇಲೆ ಅದೇ ಕಣ್ಣಿನ ಷಷ್ಠಿ.
ಮತ್ ನೀರಲ್ಲಿ ಹೇಗೆ ಹೋಗ್ತದೆ? ಕಣ್ಣಿನ ದೃಷ್ಟಿ ನೀರಲ್ಲಿ.
ಫೋನ್ ಅಪ್ಪರ ನೀರ್ ನೋಡ್ತಾರ, ಮಾತಾಡ್ತಾರ. ವಿಷಯ ಬಹಳ ಗಂಭೀರ ಐತಿ, ಕೂತ್ಕೋರಿ ಬರ್ರಿ.
ಏನು?
ಅದು ಹಂಗಲ್ಲ ಹೇಳ್ಬಾರ್ದದ, ಬಹಳ ವಿಷಯ ಅಮೂಲ್ಯ ಐತೆ ಅದಕ್ಕೆ. ಹಂಗೆ ಅವ್ರ ಮೇಲೆ ನಿಂತಾರ, ಕೆಳಗ್ ನೋಡ್ತಾರ, ಮಾತಾಡ್ತಾರ. ಏನ್ ಹೇಳ್ತಾರ?
ಏನು?
ಏನಪ್ಪ, ನಾವು ಬಹಳ ಕಡೆ ಹುಡುಕಿವಿ, ನಿನ್ ಎಲ್ಲಂತ ಹುಡುಕದ ನೀ ಇಷ್ಟೊತ್ತಿಗೆ ಒಂದು ಇಲ್ಲಿ ಕುಂತ್ಕೊಂಡ್ರೆ ನಾವ್ ಏನ್ ಮಾಡ್ಬೇಕ? ಆಲೋಚನೆ ಮಾಡಿ. ನೀ ನಿನಗೆ ಹೇಳುದಪ್ಪ. ಕುತ್ಕೋರ.
ಮುಖದ ಮೇಲೆ ಹಾಕ್ಬೇಕು.
ಯಾರು ನೀವ್ ಯಾಕೆ ನೀವ್ ಯಾಕೆ ಎದ್ದಿದ್ರಿ?
ಯಾರು ಹೇಳುವುದ ಈ ಮಾತ? ಯಾರು ಹೇಳ್ತಾ ಇದ್ದ ನೀನು?
ಯಪ್ಪರ ನಮ್ಮಪ್ಪ ನಿಮ್ಗೆ ಹೇಳ್ಬೇಕನ?
ಹಾ, ಮತ್ತ
ಕುಂದ್ರಿ ನೀವು.
ಯಾಕಪ್ಪ?
ನಿಮಗಲ್ರೇ ಹಂಗ ವಿಷಯ ಹೇಳ್ತೀನಿ, ಬಹಳ ಗಂಭೀರ ಐತಿ, ಸರಿಯಾಗಿ ಆಲೋಚನೆ ಮಾಡ್ರಿ.
ಹೇಳು. ಹ, ಹೇಳು.
ಅವರ ಮೇಲೆ ನಿಂತಾರ, ನೀರ್ ನೋಡ್ತಾರ, ಶುರು ಹಚ್ಕೊಂಡಾರ.
ಹ ಹ,
ಏನಪ್ಪ ನೋಡಪ್ಪ, ಅಪ್ಪ ಅಣ್ಣಪ್ಪ, ಯಾಕಪ್ಪ ಅಣ್ಣಪ್ಪ, ನಿನಗೆ ನನಗೆ ನೀವು ಅಣ್ಣನೂ ನೀನೇ, ಅಪ್ಪನೂ ನೀನೇ, ನಂಗೊಂದು ದೊಡ್ಡ ಅಣ್ಣಪ್ಪ ನೀನೇ.
ಹಿಂದೆ ಹಾಕ್ತೇವೆ.
ನೀವ್ ಯಾಕೆ ಹೇಳ್ತೀರ್ರಿ?
ಅಲ್ಲ, ಅವ್ರು ಹೇಳುವುದಾಯ್ತು, ಮತ್ತೆ ಮತ್ತೆ ಬಂದದ್ದು.
ನೀವು ಕುಂದ್ರಿ, ನೀವು ಕುಂದ್ರಿ.
ಹಾ, ಮುಂದೆ ಮುಂದೆ ಹೇಳು.
ಹಾ, ಮುಂದೆ ವಿಷಯ ಬೇರೆ ಐತಿ ನೋಡ್ರಿ.
ಹ,
ಹಾ, ಅಲ್ರಿ, ನಾ ಹೇಳೋದ್ ಕೇಳ್ತಾರೆ ನೋಡಪ್ಪ. ನೀ ಹಿಂಗೆಲ್ಲ ಕುಂತ್ಬಿಟ್ರೆ ನಿನ್ ಲೆಕ್ಕ ನಾನೇ ತೊಂಡಿ ಕಟ್ತೇನೆ, ಲೆಕ್ಕ ಕುಂತಿದ್ದೇ ಇಲ್ಲ. ನೀನು ನಿನ್ನ ಕತೆ ನಂಗೆ ಗೊತ್ತಿಲ್ಲಲ್ಲ, ನೀ ಏನು ಮಾಡ್ತೀಯ ಅಂತ. ನಿಂಗೆ ಅಲ್ಲೇ ಕುಂತೇನು ಮಾಡೋಕ್ಕಾಗಲ್ಲ, ಅಲ್ಲಿಂದ ಮೇಲೆ ಹೇಳ. ನಿನಗೆ ಹೇಳ್ತಾರೆ
ನೀವು ಹೋಗ್ತಾ ಇತ್ತು.
ಹೋಗದೆ ಹಂಗಲ್ರೆ, ನೀವ್ ಯಾಕೆ ಹೇಳ್ತೀರ್ರಿ ಮಾರಾಯ?
ಮತ್ತ ಅಲ್ಲ, ನೀ ಹೇಳುವುದಾದ್ರೂ ಯಾರೀಗ?
ನಮ್ಮಪ್ಪ ಅಣ್ಣಪ್ಪ
ಮುಂದೇನಾಯ್ತು?
ಹಂಗೆ ಹಂಗ ಹೇಳ್ತಾರ. ಹಾಗೆ ಹೆಂಗ್ ಹೇಳದ್ದೆ ಹೇಳದ್ದ ಅವ್ರ ಮಾತು ನಿಂತ ಕೆರೆಯಿಂದ ಗುಳ್ಳಿ ಬರಕ್ ಶುರುವಾಯ್ತು.
ಕೆಲ ಕೆಲ ಪ್ರಾಣಿಗಳು ಉಂಟು.
ಗುಳ್ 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 ಗುಳ್.
ಹ, ಬರುವುದು ಸಹಜ.
ಗುಳ್ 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 ಗುಳ್. ಬರೀ ಗುಳ್ಳಿ ಅಲ್ರಿ, ಕ ಕ ಕ ಕ ಕ ಕ ಕ ಕ.
ಮತ್ತೆ ಆ? ಯಾ!
ಅಲ್ರಿ, ಅಲೆ ಅಲೆ ಹೊರ ಅಲೆಯಾಗಿ ಬರ್ತೈತಿ.
ಅದೇ ಆಗೋಯ್ತಲ್ಲ, ಮತ್ತೆ ಏನೋ ಹೇಳು.
ಅನ್ನಪ್ಪ ಹಂಗೇನ್ರಿ ಹಂಗೆ ಹೇಳುತ್ತೇನ?
ಹಾ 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 ಶಬ್ದ ಕೇಳಿ ಬಂತು.
ಬರೀ ಅಳಗೆ ಮಾತ್ರ ಅಲ್ಲ, ಕೆಲ ಶಬ್ದ ಬಂತ. ಇಂಥ ಮಾತು ಬಹಳ ಜನ ಹಾಡಿದ್ದಾದ ಕೇಳಿನಿ.
ಹಾ
ಅವ್ರು ನಂಬದೆ ಇವ್ರನ್ನ ನಂಬದೆ ನಂಗೆ ಸೋಲಾತೆ ಬಿಟ್ಟು ಗೆಲುವು ಆಗ್ಲಿಲ್ಲ.
ಹ್ಮ್ ಹಾ ಹಾ ಹಾ
ಯಾ ಯಾರ್ಯಾರು ಯಾಕೆ ನಮ್ಮ ಮುತ್ತಜ್ಜ ಭೀಷ್ಮಾಚಾರ್ಯರು ನಂಬದೆ ಅವರು ಹಿಂಗೆ ಮಾಡಿದ್ರ ಅಂತ ಒಂದು ಶಬ್ದ ಬಂದದ್ದೇ ಬಂದದ್ದ.
ಹಾ ಹ್ಮ್ ಹಾ
ಈ ಮಾಣಿಗೆ ಸಿಟ್ಟು ಏರಿ ಹೋತ್ರಿ.
ಆಮೇಲೆ
ಜಗಿ ಜಗಿ ಭೀಷ್ಮರ.
ನೀ ಹಾರ್ಲಿಕ್ಕೆ ಹೋದ್ರೆ ಅಷ್ಟೇ ಆಗುವುದಿಲ್ಲ. ಹಾ ಸಿಟ್ಟು ಬಂತು ಯಾರಿಗೆ?
ನಮಗ್ ರಾಚಾರ ಮಾರ್ಯಾರ. ಆ ಮಾಣಿ ಹಾರಿದಂತ ನಾನು ಹಾರಿದೆ.
ಅಶ್ವತ್ಥಾಮಾಚಾರ್ಯರಿಗೆ.
ಆ ಮಾಣಿ ಹಾರುವ ಕಾಲ ಮೇಲೆ ಹೋತ, ಹಾಗೆ ಕಾಲು ಕೆಳಗೆ ಬಂತ.
ಹಾ ಹಾ
ಅವ ಹಾರದಂತ ನಾನು ಹಾರದೆ, ಕಾಲ ಮೇಲೆ ಹೋತ, ತಲೆ ಕೆಳಗೆ ಬಂತ.
ಹಾ ಹಾ ಆಮೇಲೆ ಹಾ ಹಾ ಯಾ ಏನ್ ಗೊತ್ತಾಯ್ತು?
ವ್ಯತ್ಯಾಸ ಅಷ್ಟೇ. ಹಂಗಾದ್ರೆ ಅಲ್ಲಿ ಕುಂತವ್ರು ಯಾರು, ಏನು ಕತಿ ಗೊತ್ತಾತ್ರಿ? ಬೇರೆ ಯಾರು ಅಲ್ರಿ ಅಪ್ಪವ್ರ, ನಿಮ್ಮ ಹಜಾಮ್ ಶತ್ರು
ಯಾರವ? ನನ್ನ ಆ ಜನ್ಮ ಶತ್ರು
ಅವನೇ ಕುರಿರಾಯ, ಅವನೇ ಕೈರವ ಕೌರವ.
ಗುರುರಾಯ ಕೌರವ ಸುಯೋಧನ.
ಪ್ರತಿಪದಿಗೆ ಶಮನವೆಂದು ಕತ್ಯಧಿಕ ಅನುಕರದಲ್ಲಿ ಬರುತ್ತಜ ಮುತ್ತಿನೇ ಕಾವಳಿಯ ಸರಣಿಗ ವೀರಭದ್ರಿಗೆ ನಿಂತದವರಿಗೆ.
ಏನಾಯ್ತಾ?
ಯಪ್ಪ, ಅವ್ವ ಅವ್ವ ಅವ್ವ,
ಮುಂದ ಮುಂದ ಮುಂದ
ಯಪ್ಪ, ಅವ್ವ, ಯಪ್ಪ, ನಿಮಗೇನು ಆತ್ರಿ ನಿಮಗೆ?
ಹಾಕೋಬೇಕು. ಸಂತೋಷದ ಲಹರಿ.
ನಿಮ್ಮ ಲಾರಿ ಒಳಗೆ ನಮ್ಗೆ ಹಾಕೊಂಡು ಹೋಗ್ಬೇಕಿತ್ತು ಈಗ. ಹಾ, ಇಲ್ಲ ಹೋದ್ರ ನಿಮ್ಮ ಸಂತೋಷ ಆತಂತ ಬೆನ್ನಲ್ಲಿ ಚಪ್ಪಲಿಸದ್ದು ನೀವು ಆಲೋಚನೆ ಮಾಡಿ ನಿಮ್ಮ ಸಂತೋಷ ಬೆನ್ನು ತಟ್ಟಿದ್ರಿ.
ಹಾ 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 ಹಾ
ನನಗೇನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ನಮ್ಮ ಮನೆಯವ್ರು ಸಂತಾಪ ಸೂಚನೆ ಮಾಡ್ಬೇಕಿತ್ತು ಈಗ.
ಸದ್ಯಕ್ಕೇನೂ ಆಗ್ಲಿಲ್ಲವಲ್ಲ.
ಆಗಿಲ್ರಿ.
ಹಾ ಯಾಕೆ ಕೇಳಿದ್ರೆ ನನ್ನ ಆ ಜನ್ಮ ಶತ್ರು ಅಲ್ಲಡಗಿದ್ದಾನೆ ದ್ವೈಪಾಯನ ಸರೋವರದಲ್ಲಿ.
ಹಾ ಹಾ, ಅಲ್ಲಿ ಕುಂತಾರ.
ಹಾಗಾದ್ರೆ ಅಂತೂ ಅವ ಎಲ್ಲಿದ್ದಾನೆ ನೋಡಿ ಬಂದಿಯಲ್ಲ, ಅದಕ್ಕಾಗಿ ತೆಗೆದುಕೋ ಮುತ್ತಿನ ಕಾವಳಿ
ಹಾ, ಹೌದು. ಏಕೆ ಹಾವಳಿ?
ಮುತ್ತಿನ ಸರವದು
ಆ ಮುತ್ತಿನ ಏಕಾವಳಿ ಹಾರ ಆತ್ರಿ.
ಕಾವಳಿ. ಹಾ ಹಾ ಹಾಗೆ ಮುದ್ರ ಉಂಗುರ
ಮತ್ತ ಬೆರಳ ಮುದ್ರೆ ಉಂಗುರ. ಯಪ್ಪ ಯಪ್ಪರ, ಇದು ನಾನು ಎಲ್ಲ ಹಾಕೊಳ್ಳೋದ್ರಿ?
ಹಾ ಬೆರಳಿಗೆ.
ನೀವು ಬೆರಳಿಗೆ ಹಾಕೊಂಡಿರಿ, ನಿಮ್ ಬೆರಳು ಒಂದು ನಮ್ಮ ಕೊರಳು ಒಂದೇ, ಅಲ್ಲೇ ಹಾಕೊಳ್ತೀನಿ.
ಹೌದು. ಹಾ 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 ಹಾಗೆ.
ಹಾ, ಇದನ್ನ ಇದನ್ನ ಹಿಡ್ಕೊಂಡ ನಾ ಎಲ್ಲಿ ಹೋಗ್ಬೋದ?
ಹಾ ಎಲ್ಲಿಗೆ?
ಎಲ್ಲಿ ಬೇಕಾದ್ರೂ ಹೋಗ್ಬೋದು, ನೀವಿದ್ದಲ್ಲೆಲ್ಲ ಹೋಗ್ಬೋದು.
ಎಲ್ಲಾದರೂ ಅಲ್ಲ, ನನ್ ನಮ್ಮಿದ್ದಲ್ಲಿಗೆ ಬಂದ್ರೆ ಅವಕಾಶ ಉಂಟು.
ಹಾ, ಅದೇ
ನಾ ಹೋದ ಸ್ಥಳಕ್ಕೆಲ್ಲ ಹೋಗ್ಲಿಕ್ಕಾಗುವುದಿಲ್ಲ, ಅದಕ್ಕೊಂದು ಅವಕಾಶ ಬೇಕಾಗ್ತದೆ.
ನಾವು ನೋಡ್ತೀನಿ ರೀ, ಪ್ರಯತ್ನ ಮಾಡ್ತೀನಿ. ಅಡ್ಡಿಲ್ಲ, ಅದಕ್ಕೆ ಅವಕಾಶ ತೋರಿಸಿ ಕೊಡ್ತಿರಲ್ಲ ನೀವೆಲ್ಲೆಲ್ಲ ಹೋಗಿ ಬರ್ತೀರಿ, ಅಲ್ಲೆಲ್ಲ ಹೋಗಿ ಬರ್ತೀನಿ.
ಹಾ ಜಾಗ್ರತೆ. ಹಾ ಯಾ ನಾವು ಹೋದೆಲ್ಲ ಹೋಗ್ಲಿಕ್ಕೆ ಆಗ್ತದೆ ಪುಣ್ಯ.
ನೀವು ಇರೋ ಜಾಗಕ್ಕೆ ಅಂತ.
ಹಾ ಹಾ ಹಾಗಾದ್ರೆ ಮತ್ತೆ ಬೇಕಾಗ್ತ ಕರೆದುಕೊಳ್ತೇನೆ, ಹೋಗಿ ವಿಶ್ರಾಂತಿಯನ್ನು ಮಾಡು.
ಹಾ ಹಾ ಹಾ, ಆತ್ರಿ ಅಪ್ಪ.
ಪಾಪಿ ಸುಯೋಧನ, ಬಂದೆ ಬಂದೆ, ಯಾವುದಕ್ಕೂ ಅಣ್ಣನ ಕಾಣ್ತೆ.